ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ Ep twelve. ಹೃದಯಳನ್ನು ಸಾಮ್ರಾಟ್ಗೆ ಮದುವೆ ಮಾಡ್ಕೊ ಅಂತ ಹೇಳಿದಾಗ ಸಾಮ್ರಾಟ್ ತಲೆ ಅಡ್ಡಡ್ಡ ತಿರುಗಿಸಿದ, ತನಗೊಪ್ಪಿಗೆ ಇಲ್ಲ ಎನ್ನುವಂತೆ. ಸಾಮ್ರಾಟ್ ಪ್ಲೀಸ್ ಹೀಗೆ ಹೇಳ್ಬೇಡ, ಅವಳು ಅಪರಂಜಿ ಅಂತ ಗುಣದವಳು. ಅಪರಂಜಿ ಅಂತ ಗುಣದವಳನ್ನು ನೀನೇಕೆ ಮದುವೆ ಆಗಬಾರ್ದು Kshit? ನಿನ್ನ ಗೆಳತಿ ಹಾಗೂ ನಿನ್ನ ಬಗ್ಗೆ ಅವಳಿಗೆ, ಅವಳ ಅವಳ ಬಗ್ಗೆ ನಿನಗೆ, ನಿನ್ನ ಬಗ್ಗೆ ಅವಳಿಗೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಸೊ ನೀನೇ ಹಾಳಾಗ್ತಿರೋ ನಿನ್ನ ಫ್ರೆಂಡ್ಗೆ ಜೀವನ ಕೊಡಬಹುದಲ್ಲ? ಬಾಣದಂತೆ ತೀಕ್ಷ್ಣವಾಗಿ ಮಾತುಗಳ ಬಾಣ ಬಿಟ್ಟಿದ್ದ ಸಾಮ್ರಾಟ್. ನೋ, ಅದು ಸಾಧ್ಯವಿಲ್ಲ. ಹೃದಯ ನನ್ನ ಗೆಳತಿ ಮಾತ್ರ ಅಲ್ಲ, ನನ್ನ ಎರಡನೇ ತಾಯಿ, ನನ್ನ ತಂಗಿ ಸಮ ಅವಳು. ಕನಸಲ್ಲೂ ಈ ಥರದ್ದು ಊಹಿಸಲಾರೆವು. ದಯವಿಟ್ಟು ಈ ಮಾತುಗಳನ್ನಾಡದೆ ನನ್ನ ಗೆಳತಿಯನ್ನು ಮದುವೆ ಮಾಡ್ಕೋ ಸಾಮ್ರಾಟ್. ನಿನ್ನ ಗೆಳತಿ ನನ್ನ ನೋಡಲು ಬಂದ್ಲು ಅಂತ ತಾನೇ ಹೀಗೆಲ್ಲ ಆಗಿದ್ದು? ನೋಡೋಕೆ ಬಂದ ಮಾತ್ರಕ್ಕೆ ನನ್ನ ಬಗ್ಗೆ ಹೀಗೆಲ್ಲ ಹೇಳಿದರೆ ಅಕಸ್ಮಾತ್ ನನ್ನ ಬದಲಾಗಿ ಅವಳು ಬೇರೆಯವರನ್ನ ನೋಡೋಕೆ ಹೋಗಿದ್ರು ಹೀಗೆ ಮದುವೆ ಮಾಡ್ಕೊಡ್ತಿದ್ರಾ? ಗುರ್ತು ಪರಿಚಯ ಸರಿಯಾಗಿ ಗೊತ್ತಿಲ್ಲದವನಿಗೆ? ಇಷ್ಟಕ್ಕೂ ಅದ್ಯಾವ ನಂಬಿಕೆ ಮೇಲೆ ನನಗೆ ಮದುವೆ ಮಾಡ್ಕೊಳ್ಳೋಕೆ ಹೇಳ್ತೀರಾ? ನೋಡು ಸಾಮ್ರಾಟ್, ನಿನ್ನ ಸ್ಥಾನದಲ್ಲಿ ಬೇರೆಯವರು ಇದ್ದಿದ್ರೆ ಅನ್ನೋ ಮಾತು ಬೇಡ, ಆದರೆ ಇವಾಗಿರೋದಂತೂ ನೀನೇ. ದಯವಿಟ್ಟು ನನ್ನ ಗೆಳತಿಗೊಂದು ಜೀವನ ಕೊಡು. ನಿನ್ನ ಕಾಲ್ ಬೇಕಾದರೂ ಹಿಡಿತೀನಿ ಅನ್ನುವವನ ತಡೆದಳು ಹೃದಯ. ಹಾಗೂ Kshit ಕಾಲಿಡಿಯಲು ಬಂದಾಗ ದೂರ ಸರಿದಿದ್ದ ಸಾಮ್ರಾಟ್. Kshit ಸಾಕು, ನೀನಿನ್ ಮಾತಾಡಬೇಡ. ಇಷ್ಟು ದಿನ ನೀನು ನನಗಾಗಿ ಮಾಡಿರೋದೇ ಬೇಕಾದಷ್ಟು. ನನ್ನ ತಲೆ ಮೇಲೆ ಋಣಭಾರ ತುಂಬಿಸ್ಬಿಟ್ಟಿದ್ದೀಯ. ಇನ್ನೂ ಋಣ ಹೊತ್ತುಕೊಳ್ಳೋ ಶಕ್ತಿ ನನ್ನಲ್ಲಿ ಉಳಿದಿಲ್ಲ. ಅವಳ ಕಣ್ಣಲ್ಲಿ ಕಣ್ಣೀರು ತೊಡೆಯುವ ಸಾಹಸ ಯಾರೂ ಮಾಡಲಿಲ್ಲ. ಬಹುಶಃ ಆ ಸಮಯದಲ್ಲಿ ಅವಳಿಗನ್ನಿಸಿತ್ತು, ನನಗೆ ಅಮ್ಮ ಇರಬೇಕಿತ್ತು ಅಂತ. ಮತ್ತೊಮ್ಮೆ ಸಾಮ್ರಾಟ್ನ ನೋಡಿದ Kshit ಅವನು ಯಾವ ಭಾವವನ್ನೂ ತೋರ್ಪಡಿಸಲಿಲ್ಲ. ಎಲ್ಲರ ಮುಖವನ್ನು ಗಮನಿಸಿದಳು. ಅಪ್ಪ ಬನ್ನಿ ಹೋಗೋಣ ಅಂತ ಅವರನ್ನ ಎರಡೂ ಕೈಯಿಂದ ಬಳಸಿ ಪಕ್ಕದಲ್ಲಿದ್ದ ರೂಮ್ ಹೊಕ್ಕ ಋದ್. ಎಲ್ಲರೂ ಅವಳನ್ನೇ ಏನೋ ಮಹಾಪರಾಧ ಮಾಡಿದವಳಂತೆ ನೋಡುವಾಗ ಇಂದು ಒಂದು ಗಟ್ಟಿ ನಿರ್ಧಾರ ತಗೋಬೇಕಿತ್ತು. ಅವಳ ಜೀವನದ ಬಹುದೊಡ್ಡ ನಿರ್ಧಾರ ಅದಾಗಿತ್ತು. ಹಾಗೂ ಅದರ ಪೂರ್ತಿ ಹೊಣೆಗಾರಿಕೆ ತಾನೇ ಹೊರಬೇಕಿತ್ತು. ಕಣ್ಣೀರು ತೊಡೆದುಕೊಂಡವಳು ಅಲ್ಲಿಂದ ಸರಿದು ದೊಡ್ಡದಾದ ಉಸಿರು ಹೊರಚೆಲ್ಲಿದವಳು. ಆ ಉಸಿರಲ್ಲೇ ಇತ್ತು ಹೇಳುವಷ್ಟು ಭಾವ, ಆದರೆ ಅರ್ಥ ಮಾಡಿಕೊಳ್ಳುವವರಿಲ್ಲವಷ್ಟೇ, ಗೆಳೆಯನನ್ನ ಹೊರತುಪಡಿಸಿ. ಮಿಸ್ಟರ್ ಸಾಮ್ರಾಟ್, ಅವಳ ಧ್ವನಿ ಎಂದಿಗಿಂತ ಸ್ವಲ್ಪ ಗಟ್ಟಿಯಾಗೇ ಇತ್ತು. ನನ್ನ ಮದುವೆ ಆಗ್ತೀರಾ? ಊಹಿಸದ ಪ್ರಶ್ನೆ ಅವಳಿಂದ ಬಂದದ್ದು. ಈ ಹೃದಯಾಳ ಆಧಿಪತ್ಯ ಈ ಸಾಮ್ರಾಟನಿಗೆ ನೀಡಲು ಬಯಸುವೆ. ನಿನ್ನ ಮನದಲ್ಲಿ ಸಾಮ್ರಾಜ್ಞಿಯಾಗಬೇಕೆಂಬ ಇಚ್ಛೆ ಮೂಡಿದೆ. ನನಗೆ ನಿಮ್ಮ ವ್ಯಕ್ತಿತ್ವದ ಪರಿಚಯ ಇದೆ. ನೀವು ಹೆಣ್ಮಕ್ಳನ್ನ ಎಷ್ಟು ಕೇರ್ ಮಾಡ್ತೀರಾ ಅಂತ ಬಂದ ಹೊಸದ್ರಲ್ಲೇ ಇಡೀ ಕಂಪ್ನಿಗೆ ತಿಳಿದಿದೆ. ನೀವು ಏನೆಂದು ನಿಮ್ಮ ಜೊತೆಗೆ ಕೆಲಸ ಮಾಡಿದ ನನಗೆ ತುಂಬ ಚೆನ್ನಾಗಿ ಅರ್ಥವಾಗಿದೆ. ಬರೀ ನನ್ನ ಮೇಲೆ ಇರುವ ಕಳಂಕ ತೊಳೆಯಲು ಮಾತ್ರ ಅಲ್ಲ, ಕಾಯ ವಾಚ ಮನಸ ನಾನು ನಿಮ್ಮನ್ನೇ ಮನಸ್ಫೂರ್ತಿಯಾಗಿ ಮದುವೆ ಆಗ್ತೀನಿ. ಹಾಗೂ ನೀವು ಚಿಂತಿಸುವ ಅಗತ್ಯವಿಲ್ಲ. ನಿಮ್ಮ ಮುಂದಿನ ನಡೆಯ ಬಗ್ಗೆ. ನಿಮ್ಮ ಯಾವುದೇ ಕಷ್ಟದಲ್ಲೂ ನಾನು ನಿಮ್ಮೊಂದಿಗೆ ಇರುವೆ. ನನ್ನಿಂದ ನಿಮಗೆ ಆದಷ್ಟು ತೊಂದರೆ ಆಗದಂತೆ ನೋಡ್ಕೋತೀನಿ. ನನ್ನ ಮದುವೆ ಆಗ್ತೀರಾ ಸಾಮ್ರಾಟ್? ಕೊನೆಯ ಪದ ಅವಳ ಗಂಟಲುಬ್ಬಿದ ಅನುಭವವಾಯಿತು. ಇಬ್ಬರೂ ಅರ್ಥವಿಲ್ಲದ ಅರ್ಥ ಒಬ್ಬರನ್ನೊಬ್ಬರು ಅರ್ಥೈಸಿಕೊಂಡಿದ್ದು. ಇಂಥದ್ದೊಂದು ಪರಿಸ್ಥಿತಿ ತನ್ನ ಜೀವನದಲ್ಲಿ ಬರುವುದೆಂದು ಅವಳ ಎಣಿಕೆಗೆ ನಿಲುಕದ್ದು. ತನ್ನ ತಂದೆಯ ಮರ್ಯಾದೆಗಾಗಿ ಅವಳು ಇಂದು ಇದೇ ಮಂಟಪದಲ್ಲಿ ಯಾರ ಮೇಲೆ ತಪ್ಪು ಹೊರಿಸಿದ್ದರೋ ಅವರನ್ನ ಮದುವೆ ಆಗಲೇಬೇಕಿತ್ತು. ಅವನ ಬಳಿ ಬಂದ Kshit, ತಂದೆ ತಾಯಿ, ನಾವು ಅವಳನ್ನ ಹೆತ್ತು ಸಾಕಿಲ್ಲದಿರಬಹುದು. ಆದ್ರೆ ಅವಳನ್ನ ಬಾಲ್ಯದಿಂದ ಕಂಡಿದ್ದೇವೆ ನಾವು. ದಯವಿಟ್ಟು ನಮ್ಮ ಮಗಳಿಗೆ ಅನ್ಯಾಯ ಆಗೋಕೆ ಬಿಡಬೇಡ ಕೈ ಮುಗಿದು ಕಣ್ಣೀರು ಸುರಿಸಿದ್ರು. Rid ಅವರಿಗೆ ಟ್ಯಾಬ್ಲೆಟ್ ಕೊಟ್ಟವನು, ಮುದ್ದಿನ ಮಗಳು ಅಂತ ತಲೆ ಮೇಲೆ ಹೊತ್ತಿದ್ದಲ್ಲಪ್ಪಾ, ಇವಾಗ ನೋಡು ಏನ್ ಮಾಡಿದ್ಲು ಅಂತ. ಅವರು ಮರು ಮಾತನಾಡಲಿಲ್ಲ. ಕೈ ಹಿಂದೆ ಕಟ್ಟಿದವ, ಇನ್ಮುಂದೆ ಈ ಮನೆಯಲ್ಲಿ ಹೃದಯ ಇರಬೇಕು, ಇಲ್ಲ ಋದ್ ಇರಬೇಕು. ಅವಳು ಈ ಮನೆಗೆ ಬಂದ ದಿನ ನಾನು ಈ ಮನೆಯಲ್ಲಿರೋದಿಲ್ಲ. ಇದ್ರ ಮೇಲೆ ನಿರ್ಧಾರ ನಿಮಗೆ ಬಿಟ್ಟಿದ್ದು. ಆಫೀಸಿನ ಕೆಲವರು ಬಂದು, ಸರ್, ಹೃದಯ ಮೇಡಂ ಬಗ್ಗೆ ಗೊತ್ತಿಲ್ಲದ ಜನ ಎಷ್ಟು ಬೇಕಾದರೂ ಮಾತಾಡಬಹುದು. ಆದರೆ ಮೇಡಂ ಏನು ಅಂತ ಇಡೀ ನಮ್ಮ ಆಫೀಸ್ಗೆ ತಿಳಿದಿದೆ. ಇವರ ಕೈ ಹಿಡಿಯಲು ನಿಜಕ್ಕೂ ಪುಣ್ಯ ಮಾಡಿರಬೇಕು ಸರ್. ಸತ್ವವಿಲ್ಲದ ನಗು ನಕ್ಕವನು, ಪುಣ್ಯ? ಅಂಥ ಪುಣ್ಯ ನನಗೆ ಬೇಕಿಲ್ಲ. ಇಷ್ಟಕ್ಕೂ ನನ್ನ ಮದುವೆ ಆದರೆ ಈ ನಿಮ್ಮ ಮೇಡಂ ಮಿಡಲ್ ಕ್ಲಾಸ್ ಜೀವನ ನಡೆಸಬೇಕು. ಜೀವನ ಪೂರ್ತಿ ನಾವು ಮಾಡಿದ ಸಾಲ ತೀರಿಸೋದ್ರಲ್ಲೇ ನಮ್ಮ ಜೀವನ ನಡೆದು ಹೋಗುತ್ತೆ. ತಿಂಗಳ ರೇಷನ್, ಬಾಡಿಗೆ, ಕರೆಂಟ್ ಬಿಲ್, ವಾಟರ್ ಬಿಲ್ ಅಂತ ಸೋರಿ ಹೋಗುವ ನಮ್ಮ ಸಂಬಳ ನಿಮ್ಮ ಮೇಡಂ ಖರ್ಚು ಮಾಡೋ ಝೀರೋ ಪರ್ಸೆಂಟ್ ಕೂಡ ಅಲ್ಲ. ಅಷ್ಟಕ್ಕೂ ನಮ್ಮದು ಹಳ್ಳಿಯ ಬಡ ಕುಟುಂಬ. ನಿಮ್ಮ ಮೇಡಂ ಅಲ್ಲಿ ವಾಸಿಸಲು ಸಾಧ್ಯವೇ? ಈ ಬಾರಿ ದೊಡ್ಡ ಅಸ್ತ್ರವನ್ನೇ ಬಿಟ್ಟಿದ್ದ. ಅವನಿಗೆ ಸುತರಾಂ ಇಷ್ಟವಿರಲಿಲ್ಲ ಹೃದಯಾಳನ್ನ ಮದುವೆಯಾಗಲು. ನಾನು ಅಂದುಕೊಂಡು ಬಂದ ಕೆಲಸವೇನು, ಇಲ್ಲಿ ನಡೆಯುತ್ತಿರುವುದೇನು ಅವನಿಗೇ ತಲೆ ಗಿರ್ರೆಂದಿತ್ತು. ಅವನ ಬಳಿಗೆ ಹೆಜ್ಜೆ ಹಾಕಿದಳು ದಿಟ್ಟ ಮಹಿಳೆಯಂತೆ. ಮೊದಲನೇ ಬಾರಿ ಅವಳು ಹೆದರಿಕೆ ಇಲ್ಲದೆ ಅಷ್ಟು ಜನರ ಮುಂದೆ ಗಟ್ಟಿಯಾಗಿ ಮಾತನಾಡಿದ್ದು. ನೋಡಿ ಮಿಸ್ಟರ್ ಸಾಮ್ರಾಟ್, ನಾನು ಹೇಳಿ ನಾನು ಕೇಳಿದ್ದೇನೆ ಹಂಗಿನ ಅರಮನೆಗಿಂತ ತೆಂಗಿನ ಗುಡಿಸಲು ವಾಸಿ ಅನ್ನೋದನ್ನ. ಹಣ, ಬಂಗ್ಲೆ, ಶ್ರೀಮಂತಿಕೆ ಅನ್ನೋದು ಎರಡು ದಿನ ಮಾತ್ರ. ಮನುಷ್ಯ ಯಾವತ್ತೂ ಹೃದಯದಲ್ಲಿ ಶ್ರೀಮಂತನಾಗಿರಬೇಕು. ನೀವು ನನಗೆ ಹೊತ್ತು ಹೊತ್ತು ಮೃಷ್ಟಾನ್ನವನ್ನ ನೀಡಬೇಕಿಲ್ಲ. ಗಂಜಿ ಕೊಟ್ಟರೂ ನಾನು ಕುಡಿಯಬಲ್ಲೆ. ಗುಡಿಸಲಲ್ಲಿ ವಾಸಿಸಬಲ್ಲೆ. ನೀವು ನಡೆಸುವ ಜೀವನ ನಾನು ನಿಮ್ಮೊಂದಿಗೆ ನಡೆಸಬಲ್ಲೆ. ಎಷ್ಟೇ ಕಷ್ಟ ಬಂದರೂ ಸರಿ. ಒಂದು ಕ್ಷಣ ಅವಳ ಮಾತಿಗೆ ಅವನೇ ಮನಸೋತು ಬಿಟ್ಟ. ಇಂಥ ಶ್ರೀಮಂತರ ಮಗಳು ನಾನು ಬಡವನೆಂದರೂ ತೃಪ್ತಿಯಿಂದ ಜೀವಿಸುವೆ ಅನ್ನುವಳಾ? ಅವಳ ಬಗ್ಗೆ ಅವನಿಗೆ ತಿಳಿದಿದ್ದರೆ ಈ ಯೋಚನೆ ವ್ಯರ್ಥವಾಗುತ್ತಿತ್ತು. ಅವಳ ಆ ಮಾತಿಗೆ ಕೆಲವರು ಮೆಚ್ಚುಗೆ ವ್ಯಕ್ತಪಡಿಸಿದರೆ ಕೆಲವರು ಮೂಗು ಮುರಿದರು. ತಕ್ಷಣಕ್ಕೆ ಅವ ಯೋಚಿಸಿದ, ಸೇಮ್ ಕ್ರಿಮಿನಲ್ ತರಹ. ಇವಳು ಯಾಕೆ ಸೀನ್ ಕ್ರಿಯೇಟ್ ಮಾಡಿ ಸತಿ ಸಾವಿತ್ರಿ ಥರ ಫೋಸ್ ಕೊಡ್ತಿರಬಾರ್ದು. ನಾನಂತೂ ಮದುವೆ ಆಗಲ್ಲ. ಅವನಿಗೆ ತಕ್ಷಣ ಗೆಜ್ಜೆ ನೆನಪಾಗಿ ಬಿಟ್ಟವು. ತಲೆ ಕೊಡವಿದ. Kshit ಅವನ ಕೈ ಹಿಡಿದು ಇನ್ನಿಲ್ಲದಂತೆ ಬೇಡಿಕೊಂಡರೂ ಅವನ ಮನಸ್ಸು ಕರಗಲೇ ಇಲ್ಲ. ರೂಮ್ಗೆ ಹೋದ ಹೃದಯ ಪೂಜೆಗೆಂದು ಜೋಡಿಸಿಟ್ಟಿದ್ದ ವಸ್ತುಗಳಲ್ಲಿ ಗಂಡಿನ ಮನೆಯವರು ತಂದಿರಿಸಿದ್ದ ತಾಳಿ ಬೊಟ್ಟು ಕಣ್ಣಿಗೆ ಬಿದ್ದಿತು. ಅದನ್ನ ರಮೇಶ್ ಅವರ ಮುಂದೆ ತಂದವಳು, ಇದರ ಋಣ ನಾನೆಂದಾದರೂ ಖಂಡಿತ ತೀರಿಸುವೆ. ಸದ್ಯಕ್ಕೆ ಇದರ ಅವಶ್ಯಕತೆ ಇದೆ ನಂಗೆ. ನನಗಾಗಿ ನೀವು ಆರಿಸಿ ತಂದದ್ದು. ನಾನೇ ಇದರ ಒಡತಿಯಾದರೂ ಒಡೆಯ ಬೇರೆ. ಕ್ಷಮಿಸಿ ಅಂತೇಳಿ ಅಲ್ಲಿಂದ ಸರಿದವಳು ನಿಂತಿದ್ದು ಸಾಮ್ರಾಟ್ ಮುಂದೆ. ನೀನು ಏನೇ ಶಿಕ್ಷೆ ಕೊಟ್ಟರೂ ನಾನದನ್ನು ಅಭಿ ಅನುಭವಿಸಲು ಸಿದ್ಧ.
ಅಕಸ್ಮಾತ್ ನಿನ್ನ ಮನಸ್ಸಲ್ಲಿ ಬೇರೆ ಹುಡುಗಿ ಇರಬಹುದು. ಅವಳನ್ನ ನೀನು ಮದುವೆ ಆಗಲು ನಾನೆಂದೂ ನಿರಾಕರಣೆ ತೋರೋದಿಲ್ಲ. ನನ್ನ ಗಂಡನಾದ ಮರುಗಳಿಗೆಯೇ ನಾನು ನಿಮ್ಮನ್ನ ತುಂಬಾ ಪ್ರೀತಿಸುವೆ. ನನಗೆ ನಿನ್ನ ಹೆಂಡ್ತಿ ಸ್ಥಾನ ಕೊಟ್ರೆ ಸಾಕು ಸಾಮ್ರಾಟ್, ಪ್ಲೀಸ್ ಅಂತೇಳಿ ಅವನ ಮುಂದೆ ಕುಸಿದು ಕುಳಿತಳು ತಾಳಿ ಹಿಡಿದ ಕೈ ಜೋಡಿಸಿದ್ದವಳು ಅದು ತೂಗುತ್ತಲೇ ಇತ್ತು. ಅವಳ ದುಃಖ ಪರಿಸ್ಥಿತಿ ಯಾವ ಹೆಣ್ಣಿಗೂ ಬೇಡಪ್ಪಾ ಬೇಡ ಅನ್ನುವ ಸ್ಥಿತಿಯಂತಿತ್ತು. ಇನ್ನೆಂಥ ಕಲ್ಲು ಮನಸ್ಸು ಇವನದು ಕೆಲವರು ಅವಳ ಬಗ್ಗೆ ಮರುಕಪಡುತ್ತಾ ನುಡಿದರೆ ಇವನ ಹೃದಯ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಅದು ಯಾವ ಮಾಯಕ್ಕೆ ಒಳಗಾದನೋ ಅವಳ ಕೈನಲ್ಲಿನ ತೂಗುತ್ತಿದ್ದ ಮಾಂಗಲ್ಯ ತೆಗೆದುಕೊಂಡವ ಮರುಮಾತನಾಡದೆ ಅವಳ ಕೊರಳಿಗೇರಿಸಿಬಿಟ್ಟ. ಅವನ ಮುಖದಲ್ಲಿ ಎರಡು ತೆರನಾದ ಭಾವವಿತ್ತು. ಒಂದು ಅವಳನ್ನ ಯಾಕಾದರೂ ಮದುವೆ ಆದೆನೋ ಅನ್ನುವಂತೆ, ಮತ್ತೊಂದು ಗೆಳೆಯನ ವಿಷಯದಲ್ಲಿ ಇವಳಿಗೆ ಕೊಡುವ ಕಷ್ಟ ತೋರುವ ನರಕದಲ್ಲಿ ಗೆದ್ದೆನೆಂಬ ಭಾವ. ಅಂತೂ ದ್ವೇಷ ಹೊತ್ತ ಸಾಮ್ರಾಟ್ ಪ್ರೀತಿಯನ್ನೇ ಧಾರೆ ಎರೆಯಲು ಹೊರಟಿರುವ ಹೃದಯಾಳ ಕೊರಳಿಗೆ ತನ್ನ ಅಧಿಪತ್ಯ ಸಾಧಿಸಿ ಅವಳ ಹೃದಯದ ಸಾಮ್ರಾಟನಾದ. ಮೂರು ಗಂಟಲ್ಲಿ ನಂಟಾದರೂ ಬಿಡಿಸಲಾರದ ಬಂಧನಕ್ಕೆ ಬಂದಿಯಾದರು. ಒಂದೇ ದೋಣಿಯಲ್ಲಿ ಜೊತೆಯಾಗಿ ಸಾಗಬೇಕಿದ್ದ ಮುದ್ದು ಜೋಡಿ ಮನಸ್ಸಲ್ಲೇ ದೋಣಿಯ ದಿಕ್ಕು ಬದಲಾಗಿದ್ದು ಯಾರ ಅರಿವಿಗೂ ಬರದಾಯ್ತು. Kshit ಮತ್ತೆ ಅವರ ಫ್ಯಾಮಿಲಿಗೆ ಹೇಳತೀರದ ಖುಷಿ ಒಂದು ಕಡೆ, ಕಣ್ಣೀರು ಒಂದು ಕಡೆ ಸಂತೋಷ. ಎಷ್ಟೇ ಶ್ರೀಮಂತಿಕೆಯಲ್ಲಿ ಬೆಳೆದರೂ ಅವಳಲ್ಲಿ ಅಹಂಕಾರದ ಚಿಕ್ಕ ಕುರುಹು ಇರಲಿಲ್ಲ. ತಾಳ್ಮೆ ಯಥೇಚ್ಛವಾಗೇ ಇದೆ. ಇದು ಅವಳ ಒಡವೆ ಎಂದ್ರೆ ತಪ್ಪಾಗಲಾರದು. ಪರಿಣಾಮ ಅದೇ ಭರವಸೆ ಅವಳ ಜೀವನ ಸುಖವಾಗಿರುವುದೆಂದು ಬಯಸಿದರೆಲ್ಲ. ತಂದಿರಿಸಿದ ಹೂವಿನ ಹಾರಗಳನ್ನ ತಂದ Kshit ಬದಲಾಯಿಸಲು ಆಜ್ಞೆ ನೀಡಿದ. ಇಬ್ಬರೂ ಹೂವಿನ ಹಾರ ಬದಲಾಯಿಸಿ ನಿಂತರು. Kshit ವಜ್ರದ ಕಪಲ್ ರಿಂಗ್ ಆರ್ಡರ್ ಮಾಡಿ ತರಿಸಿದ್ದ ಗೆಳತಿಗಾಗಿ. ಇಬ್ಬರೂ ಒಬ್ಬರಿಗೊಬ್ಬರು ರಿಂಗ್ ಬದಲಾಯಿಸಿದರು. ಕಣ್ಣೀರಿನ ಜೊತೆಗೆ ಖುಷಿಯೂ ಆಯ್ತು. Kshit ಅಪ್ಪ ಅಮ್ಮನ ಬಳಿ ನಡೆದು ಅವರಿಬ್ಬರ ಆಶೀರ್ವಾದ ಪಡೆದರು. ಬಂದ ಜನ ಈ ರೀತಿಯ ಮದುವೆ ನಾವು ಜೀವನದಲ್ಲೇ ನೋಡ್ಲಿಲ್ಲ ಅನ್ನೋ ರೀತಿ ವ್ಯಂಗ್ಯವಾಗಿ ಮಾತನಾಡುತ್ತಾ ಮನೆ ಕಡೆ ಪಯಣ ಬೆಳೆಸಿದ್ರು. ಕೆಲವರು ಮನಸಾರೆ ಹರಸಿ ನಡೆದ್ರು. ರಮೇಶ್ ರವರು ಆಗ್ಲೇ ಪತ್ನಿ ಮಗನ ಸುದ್ದಿ ಕೇಳಿ ವೀಕ್ ಆಗಿದ್ದರಿಂದ ನವಜೋಡಿಗಳಿಗೆ ಹರಸಿ ತಕ್ಷಣವೇ ಹೊರಟ್ರು. ಅಪ್ಪ ಅಣ್ಣನಿದ್ದ ರೂಮ್ ಕಡೆಗೆ ಹೆಜ್ಜೆ ಹಾಕಿದಳು. ಅವಳಿಂದೆ ಸಾಮ್ರಾಟ್ ಕೂಡ ನಡೆದ Kshit ಮಾತಿನಂತೆ. ಅವನ ಮನಸ್ಸಲ್ಲಿ ಕೊರೆಯುತ್ತಿದ್ದದ್ದು ಒಂದೇ ಬಿಟ್ರೆ ಸ್ಟೇಷನ್ಗೆ ಹೋಗ್ಬೇಕೆಂದು. ಅವನಿಗಾಗಿ ಬಹಳ ಕೆಲಸ ಬಾಕಿ ಉಳಿದಿದ್ದ ಕಾರಣ. ಅಪ್ಪಾ ಆರ್ದ್ರವಾಗಿ ಕರೆದವಳಿಗೆ ತಿರುಗಿ ನೋಡಿದವರ ಕಣ್ಣಲ್ಲಿ ಇವಳು ಬಯಸಿದ ಪ್ರೀತಿಗಿಂತ ಇವಳ ಕತ್ತಲ್ಲಿ ಕಂಡ ಮಾಂಗಲ್ಯ ನೋಡಿ ಇನ್ನೂ ಕೆಂಡಾಮಂಡಲವಾದ ತಂದೆಯ ನೋಟ. ದಯಾ, ನಿನ್ನನ್ನ ನಂಗಿಂತ ಹೆಚ್ಚು ನಂಬಿದ್ದೆ. ಆದ್ರೆ ನೀನ್ ಮಾಡಿದ್ದು ನನ್ನ ನಂಬಿಕೆ ಮರ್ಯಾದೆಗೆ ಧಕ್ಕೆ ತಂದ್ಬಿಟ್ಟೆ. ಇಲ್ಲಿವರೆಗೂ ನಿಮ್ಗೆ ಅಮ್ಮ ಇಲ್ಲ ಅಂದ್ರೂ ಅವಳ ಪ್ರೀತಿ ಬಿಟ್ಟು ಮಿಕ್ಕಿದ್ದೆಲ್ಲದ್ರಲ್ಲೂ ಕಡಿಮೆ ಮಾಡ್ದಂತೆ ಸಾಕಿದ್ದಕ್ಕೆ ನಂಗೆ ತುಂಬಾ ದೊಡ್ಡ ಬಹುಮಾನ ಕೊಟ್ಟೆ. ಎಂದೂ ಮರೆಯಲಾರದ ಉಡುಗೊರೆ ನೀಡ್ಬಿಟ್ಟೆ. ಅವಳ ಕಾಲ ಬಳಿ ಕುಸಿದವಳು ಅವರ ಕೈ ಹಿಡಿದು ಇನ್ನೂ ಬತ್ತದ ಕಣ್ಣೀರು ಸುರಿಸುತ್ತಲೇ ಅಪ್ಪ, ಇಲ್ಲ ಅಪ್ಪ, ನಾನೇನು ಮಾಡಿಲ್ಲಪ್ಪ, ನಂದೇನು ತಪ್ಪಿಲ್ಲಪ್ಪ. ಅವತ್ತು ನರ್ಸ್ ಫೋನ್ ಮಾಡಿದ್ದಕ್ಕೆ ಆಕ್ಸಿಡೆಂಟ್ ಅಂತ ಹೋದೆ ಅಪ್ಪ. ಇದರಲ್ಲಿ ನನ್ನ ಮತ್ತೆ ಸಾಮ್ರಾಟ್ ಇಬ್ಬರ ತಪ್ಪು ಇಲ್ಲಪ್ಪ. ಅಪ್ಪ ಅವತ್ತು ಸೈನ್ ಕೂಡ ನಾನು ಆತ್ರದಲ್ಲಿ ಮಾಡಿದ್ದು ಅಪ್ಪ.
ಋದ್: ಅರ್ಜೆಂಟ್ನಲ್ಲಿ ನೀನು ಸೈನ್ ಮಾಡೋದು ಯಾರಿಗೆ ಹೇಳ್ತೀಯ ನೀನು? ಒಂದು ಡಾಕ್ಯುಮೆಂಟ್ ಸೈನ್ ಮಾಡೋಕೆ ಎರಡರಿಂದ ನಾಲ್ಕು ಸಲ ಚೆಕ್ ಮಾಡಿರ್ತೀಯ. ನಾನೇ ಚೆಕ್ ಮಾಡಿದ್ರು ಅಂಥದ್ರಲ್ಲಿ ಈ ಸೈನ್ ಅದು ಹೇಗೆ ಅರ್ಜೆಂಟ್ನಲ್ಲಿ ಮಾಡಿದೆ? ತಂಗಿಯ ಮೇಲಿನ ಅವನ ನಿರಾಕರಣೆ ಕುರುಡಾಗಿಸಿಬಿಟ್ಟಿತ್ತು ಅವನನ್ನ. ಅಣ್ಣ ಅದು ಹಾಸ್ಪಿಟಲ್ ಕಣೋ, ಓದ್ಕೊಂಡು ಕೂತ್ಕೊಳ್ಳೋ ತಾಳ್ಮೆ ಇರಲ್ಲ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನಾನು ಯಾವುದೇ ತಪ್ಪು ಮಾಡಿಲ್ಲ ಅಳುತ್ತಲೇ ಇದ್ದವಳನ್ನ ನೋಡಿ ಸಹಿಸದ Kshit, Samrat, ದಯಾ, ಅಂಕಲ್ ಆಶೀರ್ವಾದ ತಗೊಳ್ಳಿ. ಅಂಕಲ್, ಹೃದಯ ಸಾಮ್ರಾಟ್ ಮದುವೆ ಆಗಿದೆ. ಇವಾಗ ಯಾರೂ ಅವಳನ್ನ ದೂರುವ ಹಾಗಿಲ್ಲ. ಅವಳ ಮೇಲೆ ಯಾವ ಅಪವಾದವೂ ಇಲ್ಲ. ಹೋಗಿ ಎಂದು ಕಣ್ಸನ್ನೆ ಮಾಡಿದ. ಮನಸ್ಸಲ್ಲೇ ಗೊಣಗಿಕೊಂಡ ಸಾಮ್ರಾಟ್ ಇದೊಂದು ಬಾಕಿ ಅಂದ್ಕೊಂಡು ಹೋದ. ಇಬ್ಬರೂ ಒಮ್ಮೆ ಬಗ್ಗಿದ್ದರಷ್ಟೇ. ಹಿಂದೆ ಸರಿದ ರಾಜಾರಾಮ್ರವರು, ಒಮ್ಮೆ ಒಡೆದ ಕನ್ನಡಿ ಹೇಗೆ ಜೋಡಿಸಲಾಗುವುದಿಲ್ಲವೋ ಮನಸ್ಸೂ ಹಾಗೆ. ನನ್ನ ಮಗಳು ದಯಾ ಇನ್ಮುಂದೆ ನನ್ನ ಪಾಲಿಗಿಲ್ಲ. ಇನ್ನೊಮ್ಮೆ ನನಗೆ ಮುಖ ತೋರಿಸಬೇಡ ಅಲ್ಲಿಂದ ನುಡಿದು ನಡೆದುಬಿಟ್ರು. ಅವರನ್ನ ಕೂಡ ಅದೇ ಹೋಗಿಬಿಟ್ಟ. ರೆಪ್ಪೆ ಅಲುಗಿಸದೆ ನೋಡುತ್ತಾ ನಿಂತಿದ್ಲು. ಅವಳು ಕೋಪ ಮಾಡ್ಕೊಂಡಿರ್ತಾರೆ ಅಂದ್ಕೊಂಡಿದ್ಲೇ ವಿನಃ ತನ್ನ ತಂದೆಯಿಂದಲೂ ಈ ರೀತಿಯಲ್ಲಿ ನಿರಾಕರಣೆ ಅವಳು ಊಹಿಸಿರಲೇ ಇಲ್ಲ. ತನ್ನ ತವರಿಂದ ಗಂಡನ ಮನೆಗೆ ಹೋಗುವ ಹೆಣ್ಮಕ್ಳ ನೋವೇ ಊಹಿಸಲಾಗದು. ಅಂಥದ್ರಲ್ಲಿ ಇಂದು ಜಗತ್ತು ಅವಳ ಪಾಲಿಗೆ ಶೂನ್ಯವಾಗಿತ್ತು. ಕಣ್ಣೀರ ಬಿಂದು ನಾ ಮುಂದು ತಾ ಮುಂದು ಎಂದು ಧಾರೆ ಹರಿಸಲು ಪೈಪೋಟಿಯಿಂದ ತಯಾರಾಗಿದ್ವು. ಆದರೆ ಅಲ್ಲಿಗೆ ಬಂದ Kshit ಅದಕ್ಕೆ ಅವಕಾಶ ಕೊಡಲಿಲ್ಲ. ಇನ್ನೊಂದು ಹನಿ ನಿನ್ನ ಕಣ್ಣಲ್ಲಿ ಜಾರಿದ್ರೆ ನನ್ನ ಮೇಲೆ ಅಂತ ತಲೆ ಮೇಲೆ ಕೈ ಇಟ್ಟವನ ಕೈ ಕಿತ್ತವಳು ಅವನನ್ನ ತಬ್ಬಿಕೊಂಡು ಒಂದೇ ಸಮ ಗಟ್ಟಿಯಾಗಿ ಅತ್ತುಬಿಟ್ಲು. ಆಗಲ್ಲ ಕ್ಷಿತು, ಆಗಲ್ಲ. ನಾನೇನು ಮಾಡಲಿ Kshit, ನನ್ನ ಪಾಲಿಗೆ ಇನ್ಯಾರೂ ಇಲ್ಲ. ಅಪ್ಪನಿಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ಗಟ್ಟಿಯಾಗಿ ಅಳುತ್ತಿದ್ದವಳನ್ನ ನೋಡಿ ಕಸಿವಿಸಿಗೊಂಡ ಸಾಮ್ರಾಟ್. ಆದರೆ ಸಮಾಧಾನ ಹೇಳುವ ಕೆಲಸ ಅವನೆಂದೂ ಮಾಡಲಾರನೇನೋ ತಿಳಿಯದು. Kshit ತಂದೆ ತಾಯಿ, ಮಗು ನಿಂಗೆ ನಾವಿಲ್ವಾ? ಯಾಕೆ ಹಾಗಂತೀಯ? ಕೋಪದಲ್ಲಿ ಅಪ್ಪ ಹಾಗೇಳಿದ್ದಾರಷ್ಟೇ. ಅವಳ ದುಃಖ ಎಷ್ಟಿತ್ತೆಂದು ಯಾರೂ ಊಹಿಸಲು ಸಾಧ್ಯವಿರಲಿಲ್ಲ. Kshit ತೊಟ್ಟ ಶೇರ್ವಾನಿ ಅವಳ ಕಣ್ಣೀರಲ್ಲಿ ನೆನೆದು ತೊಪ್ಪೆಯಾಗಿತ್ತೇನೋ. ಅವಳ ಮುಖ ಎತ್ತಿ ನೋಡಮ್ಮ ಅಳ್ಬೇಡ ಪ್ಲೀಸ್, ನಂಗೂ ಅಳು ಬರುತ್ತೆ ಕಣೆ, ಅಳ್ಬೇಡ ಪ್ಲೀಸ್ ಅಂತೇಳಿ ಅವಳನ್ನು ತಬ್ಬಿಕೊಂಡು ಅವನು ಅತ್ತುಬಿಟ್ಟ. ಅವರಿಬ್ಬರ ಗೆಳೆತನ ಅಷ್ಟರ ಮಟ್ಟಿಗೆ ಗಟ್ಟಿಯಾಗಿತ್ತು. ನಿಜಕ್ಕೂ ಅಂಥ ಒಬ್ಬ ಗೆಳೆಯ ಇಲ್ಲ ಅಂದಿದ್ರೆ ಹೃದಯ ಜೀವನದ ದಿಕ್ಕು ಇನ್ನೊಂದು ಪಥದಲ್ಲಿ ಸಾಗ್ತಿತ್ತೇನೋ. ಪ್ಯಾಲೇಸ್ ಪೂರ್ತಿ ಖಾಲಿಯಾಗಿತ್ತು. ಉಳಿದದ್ದು ಕೆಲಸದವರನ್ನ ಬಿಟ್ಟರೆ ಇವರೇ. Kshit ನಡೀರಿ, ನಮ್ಮ ಮನೆಗೆ ಹೋಗೋಣ. ಸಾಮ್ರಾಟ್ಗೆ ಇವಾಗ ಸಂದಿಗ್ಧ ಸ್ಥಿತಿ. ನೋಡು Kshit, ನೀವು ಮನೆಗೆ ಹೋಗಿರಿ, ನಂಗೊಂದು ಅರ್ಜೆಂಟ್ ಕೆಲಸ ಇದೆ, ಮುಗಿಸಿ ಬರುವೆ. ಇವಾಗೆಂಥ ಕೆಲಸ ಈ ಮಧ್ಯರಾತ್ರಿ? Kshit ತಂದೆಯ ಪ್ರಶ್ನೆಗೆ ನನ್ನ ಫ್ರೆಂಡ್ಗೆ ವಿಷಯ ತಿಳಿಸಿಲ್ಲ, ನಾನು ಹೋಗಲೇಬೇಕು. ಗಂಡನ ಆಸರೆಯೂ ಆ ಸಮಯದಲ್ಲಿ ಇಲ್ಲದಾಯಿತು ಹೃದಯಾಳ ಪಾಲಿಗೆ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಕತೆ ಹೇಗೆ ಬರ್ತಿದೆ ಅಂತ ಕೇಳಿದ ಮೇಲೆ ಒಂದು ಲೈನಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.